ಇದು ಏನು ಭದ್ರಾ ಕಾಲೇಶಿ ನೀರು ಏನು ಒಯ್ಯೋದ್ರಿಂದ ಸುಮಾರು 1.5-2 ತಿಂಗಳಿಂದನೂ ಕೂಡ ಹೋರಾಟ ನಡೀತಾ ಐತೆ. ನಾವು ಕೂಡ ನಮ್ಮ ತಾಲೂಕಿಂದ ಎಲ್ಲ ಜನ ಕರ್ಕೊಂಡು, ರೈತರು ಕರ್ಕೊಂಡು, ನಾವು ಏನು ಡಿ.ಕೆ. ಶಿವಕುಮಾರ್ ಮಲ್ಲಣ್ಣನ ಮನೆಗೆ ಹೋಗಿ, ಮಲ್ಲಣ್ಣಿಂದ ಅವ್ರನ್ನ ಡಿ.ಕೆ. ಶಿವಕುಮಾರ್ ಮನೆಗೆ ಕರ್ಕೊಂಡು ಹೋಗಿ ಸುಮಾರು ರಾತ್ರಿ 9 ಗಂಟೆ ಅದು. ಅವಾಗ ಮೀಟಿಂಗ್ ಮಾಡಿ ಡಿ.ಕೆ. ಶಿವಕುಮಾರ್ ಹೇಳಿದರು, ನಾನು ಎಲ್ಲ ಮಾತಾಡ ಆದಮೇಲೆ ನಾನು ಅಲ್ಲಿ ಬರ್ತೇನೆ, ನಿಮ್ಗೆ ಗೊತ್ತಿಲ್ದಂಗೆ ಬಂದು ಅದು ನೋಡಿ ಒಂದು ಫೈನಲ್ ಮಾಡ್ತಾನೆ, ಏನು ನೀವು ತೊಂದರೆ ಮಾಡಬೇಡ್ರಿ, ಗಲಾಟೆ ಮಾಡಬೇಡ್ರಿ, ಕುಡಿಯೋಕ್ಕಾಗ್ತದೆ ನೀರು ಕೊಡಲೇಬೇಕು, ಬಟ್ ನಿಮಗೆ ಆಲ್ಟರ್ನೇಟಿವ್ ಏನು ಮಾಡೋದು ಅಂತಂದೆಲ್ಲ ಹೇಳಿದವರು. ನಾವು ಆಲ್ಟರ್ನೇಟಿವ್ ಬೇಡ, ಅದನ್ನೇ ಏನು ಕಾಲುವೆ ಮೂಲಕ ತಗೊಂಡು ಬಿಟ್ಟು ಡೈರೆಕ್ಟು ಡ್ಯಾಮಿಂದ ನೀವು ನೀರು ತಗೊಂಡಾಗ ಕೊಡ್ರಿ ಅವ್ರಿಗೆ, ನಾವು ಬೇಡ ನಾವು ಕುಡಿಯೋ ನೀರಿಂದು. ಬಟ್ ಇದು ಕಾಲುವೆ ಸೀಳು ಒಯ್ಯೋದ್ರಿಂದ ನಮಗೆ ಮುಂದೆ ನೀರು ಮುಂದಕ್ಕೆ ನೀರು ನುಗ್ಗಲ್ಲ ಅಂತಂದು ಹೇಳಿ ಎಲ್ಲ ಹೇಳಿದ ಮೇಲೆ ಅವ್ರು ನಾನೇ ಬರ್ತೇನೆ ಅಂತಂದು ಹೇಳಿ ಅವರು ಭಾಳ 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 ಮಾತಾಡಿದ್ರು. ಭಾಳ ಅಂದರೆ ನಾನು ಬಂದೇ ಬರ್ತೇನೆ, ರೈತರಿಗೆ ತೊಂದರೆ ಯಾಕೆ ಮಾಡಿಕೊಡಲ್ಲ ಅಂತ ಡಿ.ಕೆ. ಶಿವಕುಮಾರ್ ಅವರು ಕೂಡ ಹೇಳಿದವರು. ಹಂಗಾಗಿ ಅದೇನು ಹಿಂದೆ BJP ಅವರು ಇದ್ದಾಗ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾರೆ ಅವರು. ಆ ಸಂದರ್ಭದಲ್ಲಿ ಇದು ಗುದ್ಲಿ ಪೂಜೆ ಮಾಡಿ ಅದನ್ನ ಅಪ್ರೂವಲ್ ಮಾಡಿದ್ದಾರೆ. ಈ ನಮ್ಮ ಹೊನ್ನಳ್ಳಿ ಮಾಜಿ ಶಾಸಕರು ರೇಣುಕಾಚಾರ್ಯ ಅವರು ಮತ್ತು ಇನ್ನೇನು ನಮ್ಮ ಜಿಲ್ಲೆಯ BJP ಮುಖಂಡರು ಮತ್ತು ಮಾಜಿ ಶಾಸಕರು ಎಲ್ಲರೂ ಸೇರಿ ಅವರ ಒಂದು ಆಡಳಿತಗೆ ಎಲ್ಲ ಆಗಿದ್ದು, ಇದು ಕಾಂಗ್ರೆಸ್ನವರ ಮಾಡಿದ್ದಾರೆ ಅಂತಂದು ಹೇಳಿ ಸುಮ್ಮನೆ ಜಿಲ್ಲೆ ತುಂಬ ಕೂಡ ಸ್ಟ್ರೈಕ್ ಮಾಡಿ ಅವರೊಂದು ಹೋರಾಟ ಮಾಡೋಕ್ಕಂತ ಹೋರಾಟ ಮಾಡಿದರು. ಅದು ಜನಕ್ಕೆಲ್ಲ ಗೊತ್ತೈತಿ, ಯಾರು ಫೀಲ್ಡ್ನಾಗ ಆಗಿದ್ದು, ಯಾರು ಇದ್ರಾಗ ಆಗಿದ್ದು ಅನ್ನೋದು. ಅದು ಈ ರೇಣುಕಾಚಾರ್ಯ ಅವ್ರಿಗೆ ಎಲ್ಲರೂ ಸೋತು ಸುಣ್ಣಾಗಿ ಹತಸ್ಥಾಗಿದ್ದಾರೆ. ನಾವು ಏನು ಮಾಡೋಕಪ್ಪ ಮನೆ ಕುಂತ್ಕೊಂಡಂದು ಅವ್ರು ಏನು ಕೆಲಸದಿಂದ ಈ ಒಂದು ಸ್ಟ್ರೈಕ್ ಮಾಡಿ ಗಲಾಟೆ ಮಾಡೋಕ್ಕಂತ ಓಡಾಡ್ತಾರೆ. ಜನಕ್ಕೆ ಎಲ್ಲರಿಗೂ ಗೊತ್ತು, ಜನ ಎಲ್ಲರೂ ರೈತರು ಎಲ್ಲರೂ ಭಾಳ ಬುದ್ಧಿವಂತಿದ್ದಾರೆ. ಹಂಗಾಗಿ ಇಂಥ ಒಂದು ನಾಟಕ ರೇಣುಕಾಚಾರ್ಯರು ಬಿಡಬೇಕು, ಏನಿದ್ರು ಸೀದಾ ಸೀದಾ ಮಾತಾಡಬೇಕು. ಮಾತಾಡಿ ನಮ್ಮ ಸರ್ಕಾರ ಇದ್ದಾಗ ಆಗಿದ್ದು ಅಂತಂದೇಳಿ ಅವ್ರು ಅದನ್ನ ತಿಳ್ಕೊಂಡು ಸುಮ್ಮ ಕುಂತ್ಕೊಳ್ಳೋದು ಒಳ್ಳೆಯದು. ಇಲ್ಲಾಂದ್ರೆ ಅವ್ರು ಇನ್ನೂ ಏನಾರ ಸುಮ್ಮನೆ ನಾಟಕ ಮಾಡೋಕೆ ಹೋದ್ರೆ ಜನ ಯಾರು ನಂಬಲ್ಲ. ಆ ಒಂದು ಅವರು ರೇಣುಕಾಚಾರ್ಯ ಮುಂದಾಳತ್ವದಲ್ಲಿ ದಾವಣಗೆರೆಗೆಲ್ಲ ಭಾಳ ದೊಡ್ಡ ಸ್ಟ್ರೈಕ್ ಮಾಡಿದ್ರು. ಅದೆಲ್ಲ ಭಾಳ ತಪ್ಪದು, ಮಾಡಬಾರ್ದು, ಅದು ನಾಚಿಕೆ ಆಗ್ಬೇಕು ರೇಣುಕಾಚಾರ್ಯಗೆ, ಅವ್ರಿಗೆ ಹಿಂದಿದ್ದವ್ರಿಗೆ ಎಲ್ಲರಿಗೂ ಕೂಡ ಅಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಕಡೆಗೆ ಇವರು ಡಿ.ಕೆ. ಶಿವಕುಮಾರ್ ಹೇಳಿದ್ದೇನೆಂದರೆ, ನಾವು ಅವ್ರಿಗೇನೋ ಒಂದು ಪಕ್ಷ ಕುಡಿಯೋಕೆ ನೀರು ಅಲ್ಲಿಂದನೇ ಹೋದರೆ ಅವ್ರಿಗೆ ಆಲ್ಟರ್ನೇಟಿವ್ ಮಾಡಿ ಎಷ್ಟು ನೀರು ಹೋಗ್ತೈತೋ ಅಷ್ಟು ನೀರು ಕೊಡೋಕೆ ಒಂದು ವ್ಯವಸ್ಥೆ ಮಾಡೋಣ ಅಂತಂದು ಹೇಳಿದ್ರು ಅಂತಂದು CM ಹೇಳಿದ್ರು ಅಂತಂದು ಹೇಳಿದ್ರು. ಅದಕ್ಕೆ ಬೇಡ, ಆ ಥರ ಬೇಡ, ನಮಗೆ ಬೇರೆನೇ ಅವ್ರಿಗೆ ಆಲ್ಟರ್ನೇಟಿವ್ ಮಾಡಿ ಬೇರೆ ಮಾಡಿಕೊಡ್ರಿ ಅಂತಂದು ಹೇಳಿದ್ದೇವೆ. ಮತ್ತು ಮುಂದೆ ಕೆಲಸ ಎಲ್ಲ ಮುಗ್ದಿರ್ಬೇಕು ಅದು ಹೆಚ್ಚು ಕಡಿಮೆ.
70% ಕೆಲಸ ಆಗೈತಿ. ಮುಂದೆ ಕೆಲಸ ಆದ ಕೂಡಲೇ ನೀರು ಬಿಡ್ಬೇಕಂತೇನಿಲ್ಲ. ಅದ್ರ ಬಗ್ಗೆ ಮತ್ತೊಂದ್ಸರಿ ಹೋರಾಟ ಮೂಲಕ ಆಗಲಿ, ಮತ್ತು ನಮಗೆ ಯಾವುದೇ ರೀತಿಯಿಂದ ಕೂಡ ನಮ್ಮ ಜಿಲ್ಲೆಯವ್ರಿಗೆ ಯಾರಿಗೂ ಕೂಡ ತೊಂದರೆ ಆಗದಂಗೆ ನಾವು ಹೋರಾಟ ಮಾಡೋದು ಪ್ರಯತ್ನ ಮಾಡ್ತೇವಂತ ಸಂದರ್ಭ ಹೇಳ್ತಾ, ನಮಗೂ ಕೂಡ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ವೇದಿಕೆ ಮೇಲೆಲ್ಲ ಮುಖಂಡರಿಗೂ ಮತ್ತು ಗೌಡರಿಗೂ ತಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.